ಈ ಪೊರ್ತುಡು ಮಾನಾದಿಗೆದ ಸಂಭ್ರಮ ಲೆಕ್ಕ ಮಾತೆಕಲ ಉತ್ತರವಾದ ನಮ್ಮೊಟ್ಟಿಗೂ ಇಪ್ಪುನಾರೆ ಎನಿಕಾನಗ ಯಕ್ಷಗಾನದ ಮಲ್ಲಪುದರೆ ಕಟೀಲು ಮೇಳದ ನಿರಂತರ 36 ವರ್ಷದ ಸೇವೆ, ಯಕ್ಷಪಯಣದ 46ನೇ ವರ್ಷದ ಪಯಣ ಪೊರ್ಲಾವಡಿ ಅಪ್ಪೆ ದುರ್ಗೆ ನಾನಾತೆ ವರಬಲ ಕೊರಡೆ ಅನುಗ್ರಹ ಮಲ್ಪಡು ಕಾಪು ರಕ್ಷಣೆ ಮಲ್ಪಡು ಪನ್ಪುನಂಚಿನ ಆಶಯ ಆಶೀರ್ವಾದನು ಈ ಪೊರ್ತುಡು ದಿಂಜಾವಣುವ. ಅಂಚನೆ ಇನ್ನಿತ ದಿನ ಸಮ್ಮಾನವನ್ನು ಸ್ವೀಕಾರ ಮಲ್ಪಡಿ ಪುನಾರೆ ಮೇಳದ ಪ್ರಧಾನ ಶ್ರೀವೇಷಧಾರಿ ಶ್ರೀ ರಾಜೇಶ್ ಬೆಳ್ಳಾರೆ. ಸಾಧಕನ ಜೀವನ ಎಂಚಿನ ಪಂಪನಕ್ಕೆ ಎನಿಕಾನಗ ನಮ್ಮೆದುರು ಉತ್ತರಾಯನಾರೆ ಒಂದು ಅಪ್ಪನ ಸೇವೆಗೆ ತನ್ನನ್ನು ತಾನು ಮುಡಿಪಾದದಿ ಒಂದು ಎನಿಕಾನಗ ಅಪ್ಪನ ಊರನ್ನು ರಂಗಡು ದಿಂಚಾವಣಂಚಿನ ಮಲ್ಲ ಪೊರ್ಲ ಕಚ್ಚನು ಮಲ್ತೊಂದುಲ್ಲೇರೆ ಮೆರಣದೊಂದು ಕಾಪುರ.
ನಮ್ಮ ಒಂಜಿ ತೆರಿದುಲ್ಲ ಧರ್ಮ ಏರಿನ ರಕ್ಷಣೆ ಮಲ್ಪುಂಡು ಕೇಳಿದಂಡ ಏರು ಧರ್ಮನ ರಕ್ಷಣೆ ಮಲ್ಪುರ ಅಕ್ಲೇನ ಧರ್ಮ ರಕ್ಷಣೆ ಮಲ್ಪುಣಿಗೆ ಅಂಚೆನೆ ಹರೀಶ್ ಪೂಜಾರ್ಲ ಪ್ರತಿಫಲಾಪೇಕ್ಷೆ ಆರ್ ಕೆಲಸ ಮಲ್ತೊಂದಿದ್ದೇರು. ಈ ಕ್ಷೇತ್ರದ ಬತ್ತಿನಾಕ್ಲೆ ಎಡ್ಡೆ ಅವರು ಪನ್ಪಿನ ಏಕೈಕ ಉದ್ದೇಶ ಆಕ್ಲೆ ಮಾತ ಎಡ್ಡೆ ಸ್ಥಾನಮಾನ ತಿಕ್ಕೊಡು, ಆಕಲ್ನ ಆರೋಗ್ಯಪೂರ್ಣ ಬದುಕಾವಡು, ಆಕಲ ಮನಸ್ಸು ಸಮಸ್ತ ವಾಂಛಿತ ಫಲ ಮಾತ ನೆರವೇರಿಸವಡು ಪನ್ಪಿನ ಏಕೈಕ ದೃಷ್ಟಿಕೋನ ನಮ್ಮ ಹರೀಶ್ ಪೂಜಾರ್ನ. ಇತ್ತೆ ಮೇರ್ ಪಂಡಿ ಲೆಕ್ಕನೆ MC ಪಂಡಿ ಲೆಕ್ಕನೆ ಆ ಕ್ಯಾನ್ಸರ್ ಪೀಡಿತ ಬಾಲ್ಯದ ಒಂಜಿ ಭವಿಷ್ಯದ ಎಡ್ಡೆ ಮಲ್ದಿನಾರು. ಇಂಚಿನ ಸಹಸ್ರ ಸಹಸ್ರ ಉದಾಹರಣೆನ ನಮ್ಮ ಕಣ್ಣೆದುಡೆ ತೂವೊಂದುಲ್ಲ. ಕೇವಲ ಯಕ್ಷಗಾನ ಮಾತ್ರ ಶೈಕ್ಷಣಿಕ ಸಾಮಾಜಿಕ ಮಾತ ಕೊರಡು ಅಂಚೆನೆ ಇನ್ನಿತ ದಿನಟು ಯಕ್ಷಗಾನದ ಈ ಒಂಜಿ ಪ್ರತಿಮೆಲೆಯನ್ನು ಗುರುತಿಸಾಯರು. ಆಕಲೆಗಳ ಉತ್ತರೋತ್ತರ ಶ್ರೇಯಸ್ ಆ ದೇವಿ ಅನುಗ್ರಹ ಮಲ್ಪಡು, ಆಕಲ ಜೀವನ ಬಂಗಾರವಾಡು ಪಡೆದು ನಿಗಲ ಮಾತೆರೆಗಳ ಸೊಲ್ಮೆನ್ ಸಂದಾದ.
ಸಾಧನೆಗಾಗಿ ಸಂದ ಗೌರವ ಅಂತ ನಾವು ಖಂಡಿತ ಭಾವಿಸುವುದಿಲ್ಲ. ಇದು ಈ ಕ್ಷೇತ್ರದ ದೈವದೇವರುಗಳ ಮಹಾಪ್ರಸಾದವೆಂದು ಸ್ವೀಕರಿಸಿದ್ದೇವೆ. ಯಾಕಂದರೆ ಬಹುದಶಕಗಳ ಹಿಂದಿನ ಕಲಾವಿದರು ಬಹು ಕಷ್ಟದಿಂದ ಈ ಕ್ಷೇತ್ರದಲ್ಲಿ ಸೇವೆಗೈದು ಎಲೆಯ ಮರೆಯ ಕಾಯಿಗಳಾಗಿಯೇ ಇದ್ದು ಯಾವ ಮಾನ ಸಮ್ಮಾನವನ್ನು ಪಡೆಯದೆ ಕಲಾಮಾತೆಯ ಪಾದತಲವನ್ನು ಸೇರಿದವರಿದ್ದಾರೆ. ಅವರಿಗೆಲ್ಲರಿಗೂ ಇಂದು ನಮಗಾದ ಸಮ್ಮಾನವನ್ನು ಅರ್ಪಿಸುತ್ತಿದ್ದೇವೆ. ಪ್ರತ್ಯಕ್ಷ ಪರೋಕ್ಷವಾಗಿ ದುಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಕ್ಷೇತ್ರದ ಧರ್ಮದರ್ಶಿಗಳಾದ ಹರೀಶ್ ಪೂಜಾರಿಯವರಿಗೆ ವಿಶೇಷ ಯಕ್ಷಗಾನ ಮೈಗೆಲ್ಲಿಗೆ
ದಾನ ದೇವದೇವರನ್ನ ಬಲೊಟ್ಟು ಪ್ರತಿಯೊಂದು ಸಮಾಜ ಸೇವೆ ಮಲ್ಪುನಂಚಿನ ಮಾತರವೈನಂಚಿನ ಕೆಲಸದೊಟ್ಟು ಅಪ್ಪೆ ಉಲ್ಲಾದಿನ ಆಶೀರ್ವಾದ ಜೊತೆ ಎಂಕುಲು ಸುರು ಕಿನ್ನಿಗೋಳಿ ಇತ್ತದು ಈ ಜಾಗಕ್ಕೆ ಬತ್ತು ಬಕ್ಕ ಪ್ರಸಾದಣ್ಣನ ಮೂಲಕ ನಮ್ಮ ಈ ಕುಡಿದು ಉಲ್ಲಂಜರ ಮಣ್ಣದು ಕುಡೆತೂರದ ಮಣ್ಣದು ಪ್ರಕಾಶ ಕಂಡ ಏರು ಬಂದು ತೋಜಾದ ಗುರುನಂಚಿನ ಶುರುವಾದ ದೇವಪ್ರಸಾದ್ ಶೆಟ್ಟರಿಗೆ ಸೊಲ್ಮೆನ ಸಲ್ಲಿಸೋದಿಲ್ಲ. ಐತೊಟ್ಟಿಗೆ ಬೆರಕಾಂಗಾದ ಮುಕ್ಕಲ್ದಣ್ಣನ ಆಶೀರ್ವಾದ ಉವೇ ಒಂಜಿ ಕೆಲಸ ಮಲ್ಪುನಲ ದೈವ ಎಂಚ ನುಡಿ ಕೊರ್ಪುಣ ಆ ಪ್ರಕಾರವಾದ ಆರ್ನ ಬಾಯಿ ಪಾರ್ಪುಣ ಈ ಊರ್ದ ಸರ್ವ ಸಜ್ಜನ ಆ ನಾಗರಿಕರೇನ ಗ್ರಾಮಸ್ಥರೇನ ಎಂಕಲ ಆತ್ಮೀಯ ಪ್ರೀತಿಯ ಬಂಧುಲೇನ ಎನ್ನ ಪತ್ರಿಕಾ ಮಾಧ್ಯಮದಕುಲು ಎನ್ನ ಉವೇ ಒಂಜಿ ತಪ್ಪು ತಾಂದ್ರ ಅವೇನ ಸರಿ ಮಲ್ತೊಂದು ಸಮಾಜದ ಒಂಜಿ ಎಡ್ಡೆ ಸಾದಿರು ಪೋರೆ ಅಕುಲು ಅವಕಾಶ ಮಲ್ತು ಕೊರ್ನೇಕ್ ಸುರುಕಾದ ಪತ್ರಕರ್ತ ಮಾಧ್ಯಮಕ್ಕೆ ಅಕ್ಲೆಗೆ ಎನ್ನ ಪ್ರೀತಿದ ಸೊಲ್ಮೆನ ಸಲ್ಸೋದು ಏನನ್ನ ತೆಡಿನಂಚಿನ ಪೆದಿ ಅಪ್ಪೆಗ್ ಸೊಲ್ಮೆನ ಸಲ್ಸಾದು ಎನ್ನ ಅಮ್ಮೇರ ಇಜ್ಜೆರಡಲ ಅಮ್ಮೇರ ಈ ಪೊರ್ತುದರ ನೆಂಪು ಅಂತಂದು ರಾಜ್ಯೋತ್ಸವ ಪ್ರಶಸ್ತಿನ ಈ ಊರಿಗೆ ಅರ್ಪಣೆ ಮಲ್ಪನೊಟ್ಟಿಗೆ ಕೊಡೆತ್ತೂರು ಅರಸು ಕುಂಜರಾಯನ ಆಶೀರ್ವಾದ ಎನ್ನೊಟ್ಟಿಗೆ ಅಪ್ಪೆ ಉಲ್ಲಾದಿನ ಆಶೀರ್ವಾದ ಈ ಶಿವಕ್ಷೇತ್ರದ ಪ್ರತಿ ಒಂಜಿ ಕಾರ್ಯಕ್ರಮಗಳು ಯಾನ ಮುಲ್ತ ಅರಸು ಕುಂಜರಾಯನ ಅಪ್ಪೆ ಉಲ್ಲಾದಿನ ಗಂಧ ಬತ್ತೊಂದು ಗೋಪಿನಿ ಆಗ ಆ ಪೋಯಿನ ಕಾರ್ಯಕ್ರಮ ಪ್ರತಿ ಕಾರ್ಯಕ್ರಮ ಯಶಸ್ವಿ ಆದ ಅಂಚಾದ ಪುನಃ ನನ್ನ ಮೆಟ್ಟು ನೆಗಳ ಆಶೀರ್ವಾದ ಉಪ್ಪಡೆಯನ್ನು ಮೆತ್ತು ಬಂದಿನ ಪಾತ್ರದ ರೊಟ್ಟಿ ಇನ್ನಿತ ದಿನ ಗೌರವ ಮಲ್ದಿನಂಚಿನ ಧರ್ಮದ ಹರೀಶ್ ಪೂಜಾರ್ಲೆಗಂಚಿನೆ ವೇದಿಕೆ ಗುಣ ಮಾತು ಗಣ್ಯರಿಗಳ ಸೊಲ್ಮೆ.
ಆಟದ ಮೈದಿನಕುಲು ಇನ್ನೀಗ ಆದಿ ಮೇಳಾಂಡ್ ಅಪ್ಪೆನ ಬಾರಿ ಕಾರಣಿಕವಾಯಿನ ಸೇವೆಂದು ಅಪ್ಪೆನ ದಯಪಂಡ ಆಟ ಬಂಡ ನಮ್ಮ ವಾ ಕಷ್ಟಲ್ನ ನಮ್ಮ ಅಪ್ಪೆನಂಜಿ ಆಟ ಗೊಬ್ಬ ಬಂಡ ಕಷ್ಟ ಖಂಡಿತವಾದ ಪರಿಹಾರ ಹಾಕೊಂಡು ಐಕ್ ಯಾನೇ ಒಂಜಿ ನಿದರ್ಶನ. ದಯಪಂಡ ಒಂಜಿ ಪೊರ್ತುಡು ಎನ್ನಲ ಆರೋಗ್ಯ ಸರಿ ಇಜ್ಜಂದಿನಪಗ ಬಾಂಬೆಡ್ ಹಾಸ್ಪಿಟಲ್ ಜೊತೊಂದೆ ಅನ್ನ ಉಲ್ಲಾಳ ದಿನ ಆಟ ಮಲ್ಪಗ ಬಂದು ಮಲ್ಪ ಬಂದು ದೇವಿಡ ಕೈ ಮುಗಿದೆ ಬತ್ತಿ ಕೂಡಲೇ ಹುಷಾರಾದ ಆಟ ಗೊಬ್ಬಾಯಿ. ಬಹುಶಃ ಆ ದೇವರ ಮಲ್ಪಾಯ ನಮಗೆ ನಮ್ಮ ದಾಲತ್ ಆ ಇಂಚಿತ್ತಿನ ಒಂದಿ ಕರಿನ 11 ವರ್ಷಡು ಹರಿಶಣ್ಣೆ ಮುಲ್ಪೊಂಜಿ ಈ ಕ್ಷೇತ್ರಡು ಬತ್ತಿನ ಭಕ್ತರಿಗೆ ಮುಲ್ತ ಸ್ವಾರ್ಥಿ ದಯಬಂಡ ಮಸ್ತು ಕೋಟೆ ಅಂತ ತೂತೆ ದೇವರನ್ನು ದೈವಲಿನ ನಂಬುದು ಆ ಬೇತೆ ಬೇತೆ ಹಾಕೊಂಡ ಮೇರು ಒಂಜಿ ಮೇರ್ನ ಇಲ್ಲದು ನನಗೆ ಗೊತ್ತಾಪುಂಡು. ಒಂಜಿ ಅರೆಗೋಸ್ಕರ ದಾಲಾರತಿ ಒಂದು ಜೇರು ಸಮಾಜಕ್ಕೆ ಪೂರ ಕೊರೊಂದುಲ್ಲೇರು. ಅವತ್ತಂದೆ ಈ ಪರಿಸರಡು ಒಂಜಿ ಶಕ್ತಿನ ಆರು ಆ ಮುಲ್ಪ ನುಮಲ್ತದೆ. ಬಹುಶಃ ಈ ಒಂದು ಈ ದುಂಬೆಂಚ ಜಾಗತ್ತನ್ನು ಗೊತ್ತುಜ್ಜಿ ನಮ್ಮ ಮತ್ತೆ ಎಲ್ಲಿಡು ತೂತಿನ ಏರ್ಲತ್ತಿಜ್ಜಿ ಒಂದು ಗುಡ್ಡೆ ಅಂದು ಈ ಕ್ಷೇತ್ರಡು ಈ ದೈವ ದೇವರನ್ನು ನಂಬುದು ಐತ ಒಟ್ಟುಗು ಎನ್ನ ಕರ್ತವ್ಯ ಎಂಚಿನ ಊರುಡು ಈ ಊರುಡು ಅತಿ ಒಂಜಿ ಉಲ್ಲಾಲ್ದಿಲ್ಲ ಅರಸು ಕುಂಜಿರ ಇನಿ ಕಲಾವಿದರ್ನಕ್ಲೆ.